ಕ್ಷೇತ್ರದಲ್ಲೇ ಇದ್ದು ಪಕ್ಷ ಸಂಘಟನೆ ಮಾಡ್ತೇನೆ ವೇಣುಗೋಪಾಲ್. ಪಕ್ಷ ದ್ರೋಹಿಗಳಿಗೆ ಪಕ್ಷದಲ್ಲಿ ಜಾಗವಿಲ್ಲ. ಮುಂಬರುವ ಎಲ್ಲಾ ಚುನಾವಣೆಗಳು ಎದುರಿಸುತ್ತೇವೆ. ಚಿಂತಾಮಣಿ ಮುಂಬರುವ ಎಲ್ಲಾ ಚುನಾವಣೆಗಳು ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಒಟ್ಟುಗೂಡಿ ಎದುರಿಸುತ್ತೇವೆ. ಎಂದಿಗೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರವನ್ನು ಬಿಟ್ಟು ಹೋಗಲ್ಲ ಎಂದು ಬಿಜೆಪಿ ಪಕ್ಷದ ಮುಖಂಡರಾದ ಜಿಎನ್ ವೇಣುಗೋಪಾಲ್ ಅವರು ಹೇಳಿದರು. ಇಂದು ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಕಾಂಗ್ರೆಸ್ ಪಕ್ಷ ಬಹುಮತದಿಂದ ಅಧಿಕಾರಕ್ಕೆ ಬಂದಿದ್ದು, ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಿರುವ ಗ್ಯಾರಂಟಿಗಳನ್ನು ಕೂಡಲೇ ಬಗೆಹರಿಸಿ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ಕೋರಿದರು. ಬೂತ್ ಮಟ್ಟದಿಂದ ಪಕ್ಷವನ್ನು ಬಲಪಡಿಸಬೇಕೆಂದು ಹೇಳಿದರು. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಕೊಟ್ಟಿರುವ ಭರವಸೆಗಳನ್ನು ಈಡೇರಿಸದ ಇದ್ರೆ ಹೋರಾಟದ ಮೂಲಕ ಸರ್ಕಾರದ ಮೇಲೆ ಒತ್ತಡ ತರ್ತೇವೆ ಎಂದು ಹೇಳಿದರು. ಚುನಾವಣಾ ಸಂದರ್ಭದಲ್ಲಿ ಪಕ್ಷದ್ರೋಹ ಮಾಡಿರುವ ವ್ಯಕ್ತಿಗಳಿಗೆ ಪಕ್ಷದಲ್ಲಿ ಯಾವುದೇ ಜಾಗವಿಲ್ಲ. ಬಿಜೆಪಿ ಪಕ್ಷದ ಗ್ರಾಮಾಂತರ ಮಂಡಳ ಅಧ್ಯಕ್ಷರಾದ ಶಿವರೆಡ್ಡಿ, ನಗರಾಧ್ಯಕ್ಷರಾದ ಮಹೇಶ್ ಬೈ ಮಾತನಾಡಿ, ಇಪ್ಪತ್ತೆರಡು ಸಾವಿರ ಮತಗಳು ಬಿಜೆಪಿ ಪಕ್ಷಕ್ಕೆ ನೀಡಿದ ಮತದಾರರಿಗೆ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಮತದಾರರು ಬಿಜೆಪಿ ಪಕ್ಷಕ್ಕೆ ಇನ್ನೂ ಹೆಚ್ಚಿನ ಬೆಂಬಲ ನೀಡಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ವಾಣಿಕೃಷ್ಣ ರೆಡ್ಡಿ, ಪೆದ್ದೂರು ನಾಗರಾಜ ರೆಡ್ಡಿ, ಟಿಪಿಎಸ್ ರಾಜಣ್ಣ, ಗುಟ್ಟೂರು ಜಯರಾಮ್ ರೆಡ್ಡಿ, ಪಾಲೇಪಲ್ಲಿ ಶಿವರೆಡ್ಡಿ, ಯಡಂಪಲ್ಲಿ ಮುನಿ ವೆಂಕಟರೆಡ್ಡಿ, ಗಾಜರ್ ಶಿವ, ದೊಡ್ಡಗಂಜೂರ್ ನಾಗರಾಜ್, ಡಾಬಾ ಮಂಜು, ಪ್ರತಾಪ್, ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರಾದ ಸದಾಶಿವ ರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಕುಗ್ಗೋದಿಲ್ಲ. ಬಾ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಧಿಕಾರ ಇದ್ದರೆ ಸೇವೆ ಮುಖಾಂತರ ಜನರ ಮಧ್ಯೆ ಇರ್ತೇವೆ. ಅಧಿಕಾರ ಇಲ್ಲ ಅಂದರೆ ಹೋರಾಟದ ಮುಖಾಂತರ ಜನ ಸರ್ಕಾರ ಯಾವ ಥರ ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಅದಕ್ಕೂ ಸಹಕಾರ ಕೊಡ್ತಾ, ಸರ್ಕಾರ ಏನಾದರೂ ಜನ ವಿರೋಧಿ ಕೆಲಸಗಳನ್ನು ಮಾಡ್ತಾಯಿದ್ರೆ ಅದನ್ನು ಎತ್ತಿ ಹಿಡಿತಾ ಹೋರಾಟ ಮಾಡುತ್ತಾ ಜನರ ಮಧ್ಯಕ್ಕೆ ಹೋಗಿ ಮುಂದೆ ಬರುವ ಪಾರ್ಲಿಮೆಂಟ್ ಚುನಾವಣೆ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಗಟ್ಟಿಗೊಳಿಸುವ ರೀತಿಯಲ್ಲಿ ಕೆಲಸ ಮಾಡ್ತೀವಿ. ಅದೇ ರೀತಿಯಲ್ಲಿ ಯಾವುದೇ ಕಾರ್ಯಕರ್ತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಸೋತಿದ್ದೀವಿ ಅಂತ ಮನೆ ಕೂರಲ್ಲ. ನಾವು ಸದೃಢವಾಗಿ ಇನ್ನು ಮುಂದೆ ಯಾವತ್ತೂ ಸಹ ಜನರ ಮಧ್ಯೆ ಇರ್ತೀವಿ. ಮುಂದಿನ ದಿನಗಳಲ್ಲಿ ಪಕ್ಷನ ಪಕ್ಷವನ್ನು ಗಟ್ಟಿಗೊಳಿಸ್ತೀವಿ ಅಂತ. ಅದೇ ರೀತಿಯಲ್ಲಿ ಹೊಸದಾಗಿ ಶಾಸಕರಾಗಿ ಆಯ್ಕೆಯಾಗಿರುವ ಸುಧಾಕರ್ ರೆಡ್ಡಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ ಒಳ್ಳೆ ಕೆಲಸ ಮಾಡಲಿ, ಜನರಿಗೂ ಕೊಟ್ಟಿರುವ ಗ್ಯಾರಂಟಿ ಕಾರ್ಡ್ ಮುಖಾಂತರ ಜನರು ಕೊಟ್ಟಿರುವ ಭರಸೆ ಭರವಸೆಗಳನ್ನು ಈಡೇರಿಸಲಿ. ಈಡೇರಿಸಲಿಲ್ಲ ಅಂದರೆ ನಾವು ಸಹ ಹೋರಾಟದ ಮುಖಾಂತರ ಜನರ ಮಧ್ಯಕ್ಕೆ ಹೋಗ್ತಾವೆ ಅಂತ ಹೇಳುತ್ತಾ ಈ ನಾಲ್ಕು ಮಾತುಗಳು ಮಾತಾಡೋಕ್ಕೆ.
ನಮಸ್ಕಾರ. ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ಕರ್ನಾಟಕದಲ್ಲಿ ಸೋತಿದೆ. ಅದಕ್ಕೆ ಕಾರಣ ಸಂಘಟನೆ ಕಮ್ಮಿ ಆಗಿರ್ಬೋದು. ಇನ್ನು ಮುಂದೆ ಯಾವ ರೀತಿ ಸಂಘಟನೆ ಮಾಡ್ತಾರೆ ಅಂತ ನಮ್ಮ ಎಲ್ಲ ನಮ್ಮ ಬಿ ಜೆ ಪಿ ಪಕ್ಷದ ಎಲ್ಲ ತಂಡದವರು ನಾವು ಸೇರಿ ಮುಂದಿನ ದಿನಗಳಲ್ಲಿ ಚಿಂತಾಮಣಿ ಕ್ಷೇತ್ರದಲ್ಲಿ ಎಲ್ಲ ಹಳ್ಳಿ ಹಳ್ಳಿ ಹೋಗಿ ಸಂಘಟನೆ ಮಾಡಿ ನಾವು ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಪಕ್ಷವನ್ನು ಕಟ್ಟೋಣ. ಎಲ್ಲ ನಮ್ಮ ಹಳೆ ಕೆ ಎಮ್ಗಳು ಎಲ್ಲ ವಾಪಸ್ ಬನ್ನಿ, ನಮ್ಮ ಜೊತೆ ಸೇರಿಕೊಂಡು ನಾವು ಬಿ ಜೆ ಪಿ ಪಕ್ಷವನ್ನು ಕಟ್ಟಿ ಮುಂದಿನ ದಿನಗಳಲ್ಲಿ ವೇಣುಗೋಪಾಲಣ್ಣ ಅಭ್ಯರ್ಥಿ ಆದರೆ ಎಲ್ಲ ಬಿ ಜೆ ಪಿ ಮುಖಂಡರುಗಳು ಚಿಂತಾಮಣಿ ಕ್ಷೇತ್ರಾದ್ಯಂತ ಓಡಾಡಿ ನಾವು ಮುಂದಿನ ದಿನಗಳಲ್ಲಿ ಶಕ್ತಿ ಕೊಡಬೇಕು, ಬಿ ಜೆ ಪಿ ಪಕ್ಷವನ್ನು ಬಳಸಬೇಕು ಅಂತ ನಮ್ಮ ಆಸೆ ಇದೆ. ಎಲ್ಲರಿಗೂ ನಮಗೆ ಮತ ಮಾಡತಕ್ಕಂಥ ಎಲ್ಲ ನಮ್ಮ ಮತ ಬಾಂಧವರಿಗೂ ನಾವು ನಮಸ್ಕಾರವನ್ನು ತಿಳಿಸುತ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಒಂದು ಶಿಸ್ತಿನ ರೂಪದಲ್ಲಿ ನಾವು ಮಾಡಿ ಮುಂದಿನ ದಿನಗಳಲ್ಲಿ ನಾವು ಪಕ್ಷವನ್ನು ಕಟ್ಟಿ ಚಿಂತಾಮಣಿ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋಕ್ಕೆ ನಮಗೆ ಒಂದು ಅವಕಾಶ ಕೊಡಿ ಅಂತ ನಾವು ಜನರ ಮುಂದೆ ಹೋಗ್ತೀವಿ.
ಬಿ ಜೆ ಪಿಯ ಸಂಘಟನೆಯನ್ನು ಬಲಪಡಿಸಿ ಹಾಗೂ ಜನರ ಮನದಲ್ಲಿ ತನ್ನದೇ ಆದಂಥ ಶೈಲಿಯಲ್ಲಿ ಸೇವಾ ಕಾರ್ಯಕ್ರಮ ಮಾಡಿಕೊಂಡು ಬಂದು ಈ ದಿವಸ ನಮಗೆ ಇಪ್ಪತ್ತೆರಡು ಸಾವಿರ ಮತಗಳು ಬರಬೇಕಾದ್ರೆ ಅದರಲ್ಲಿ ಮೊದಲನೇದು ಏನಪ್ಪ ಅಂದರೆ ವೇಣುಗೋಪಾಲ್ ಅವರ ಒಂದು ಮನಸ್ಸಿನ ಛಾಯೆ ಕಾಣಿಸುತ್ತೆ ಬಂಧುಗಳೇ. ಯಾಕಂದರೆ ಇಂದಿನ ಯಾವುದೇ ಒಂದು ಚುನಾವಣೆಯಲ್ಲಾಗಿರ್ಬೋದು ಭಾರತೀಯ ಜನತಾ ಪಾರ್ಟಿ ತಮ್ಮದೇ ಆದ ಶೈಲ ಶೈಲಿಯಲ್ಲಿ ಕೆಲಸ ಮಾಡಿರ್ಬೋದು. ಆದರೆ ಈ ಬಾರಿ ಅವರು ಬಂದ ಮೇಲೆ ಭಾರತೀಯ ಜನತಾ ಪಾರ್ಟಿಯನ್ನು ಮೆರುಗು ಮಾಡುತ್ತಾ ಮತ್ತು ಅವರ ಸೇವೆಯನ್ನು ಜನರ ಮನದಲ್ಲಿ ಜನರನ್ನು ಮನವೊಲಿಸಿ ತಮ್ಮದೇ ಆದಂಥ ಛಾಯೆಯನ್ನು ಮೂಡಿಸಿರ್ತಾರೆ. ಅದಕ್ಕಾಗಿ ಮೊದಲನೆಯದಾಗಿ ನಾನು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ವೇಣುಗೋಪಾಲ್ ಅವರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಡೆಯಿಂದ ತುಂಬ ಹೃದಯದ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಪಕ್ಷದಿಂದ ಚುನಾವಣೆ ಹತ್ತನೇ ತಾರೀಕು ಕಳೆದಂಥ ಚುನಾವಣೆಯಲ್ಲಿ ನಾವು ಸೋತಂಥ ಸ್ಥಿತಿಯಲ್ಲಿ ನಮಗೆ ಮತಬಾಂಧವರು ಇಪ್ಪತ್ತೆರಡು ಸಾವಿರ ಮತಗಳನ್ನು ನೀಡಿರ್ತಾರೆ. ಆದ್ದರಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವ ಎಲ್ಲ ಮಾಧ್ಯಮ ಮಿತ್ರರೇ, ಇವತ್ತು ಇಷ್ಟು ನೀಡಿ ಇಷ್ಟು ಮತಗಳನ್ನ ಇವತ್ತು ಒಂದೇ ಸಲ ನೀಡಿರೋಂಥ ಎಲ್ಲ ಮತದಾರರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ನಮ್ಮ ಬಿ ಜೆ ಪಿಯ ವೈಫಲ್ಯಗಳಿಗೆ ಕಾರಣ ನಾವು ಎಲ್ಲ ಪಕ್ಷದ ನಿಷ್ಠವಾಗಿ ಕೆಲಸ ಮಾಡಿರ್ತೀರಿ. ವೈಫಲ್ಯ ಅನ್ನೋದು ಅದರಲ್ಲಿ ಇರಲ್ಲ. ಏನಪ್ಪ ಅಂದರೆ ಕಾಂಗ್ರೆಸ್ ಕೊಟ್ಟಂಥ ಭರವಸೆಗಳು ಪ್ರತಿಯೊಬ್ಬರಿಗೂ ಇನ್ನೂರು ಯೂನಿಟ್ ವಿದ್ಯುತ್ ನನಗಾಗ್ಬೋದು, ಶ್ರೀಮಂತನಾಗ್ಬೋದು, ಬಡವನಾಗ್ಬೋದು. ಸಿದ್ದರಾಮಣ್ಣವ್ರೊಂದು ಮಾತಾಡೋದು, ನನಗೂ ತಗೊಂತೀನಿ ನಿಮಗೂ ಕೊಡ್ತೀನಿ ಅಂತ.
ಯಾವುದೇ ಮನೆ ಗೃಹಿಣಿ ಅವರು ಸಪ್ರೇಟ್ ಮಕ್ಕಳಾಗಿದ್ದರೆ ಪ್ರತಿ ಮನೆಗೂ ಕೊಡ್ತೀನಿ ಅವರಿಗೆ ಅಂತ ಎರಡು ಸಾವಿರ ಕೊಡ್ತೀನಿ. ಪ್ರತಿ ವಿದ್ಯಾರ್ಥಿನೂ ನಿರುದ್ಯೋಗಿ, ಅವನು ಐವತ್ತು ವರ್ಷದ ನಿರುದ್ಯೋಗಿ ಆಗಿದ್ದರೂ ಅವನಿಗೆ ಮೂರು ಸಾವಿರ ಕೊಡ್ತೀನಿ. ಇನ್ನು ನೀವು ಇನ್ನು S L C P U C ಇದು ಅವರಿದ್ದವ್ರಿಗೆ ಅವ್ರಿಗೆ ಒಂದೂವರೆ ಸಾವಿರ ಕೊಡ್ತೀನಿ ಅಂತ ಕೂಡ ಹೇಳಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ. ಅಮಿಷ್ ಈ ಸರ್ಕಾರ ಜನರನ್ನ ನಾವು ಯಾವ ಥರ ತಿರುಗಿಸ್ಕೊಬೇಕು ಅಂತ ರಾಜಸ್ಥಾನದಲ್ಲಿ ಇದೇ ಥರ ಹೇಳಿ ಇವತ್ತು ಮಣ್ಣು ಮುಗಿಸಿದ್ದಾರೆ ಜನಕ್ಕೆ. ಕೊಟ್ಟರೆ ಸಂತೋಷ, ಜನಕ್ಕೆ ಕೊಡಬೇಕು ಅಂತೇಳಿ, ಜನ ಚೆನ್ನಾಗಿರಬೇಕು ಅಂತೇಳಿ ಕೋರ್ಕೊಳೋ ಅಂಥ ಪಕ್ಷ ನಮ್ಮದು ಪಕ್ಷ. ಇವತ್ತು ರೈತರ ಬಗ್ಗೆ ನರೇಂದ್ರ ಮೋದಿಯವರು ಕೊಟ್ಟಂಥ ಕಾಳಜಿ, ರಾಜ್ಯ ಸರ್ಕಾರನೂ ಕೊಟ್ಟಂಥ ಕಾಳಜಿ ಜಾಸ್ತಿ ಇದೆ ಎಲ್ಲ ಭಾಗ್ಯಗಳಲ್ಲೂ. ಇವತ್ತು ಇವರು ಇವತ್ತೇ ಸ್ಟಾರ್ಟ್ ಆಗಬೇಕು ಅಂತ ಹೇಳ್ತಾ ಇದ್ರು. ನಾವು ಎಲೆಕ್ಷನ್ ಹತ್ತನೇ ತಾರೀಕು, ಮೇ ಹದಿಮೂರನೇ ತಾರೀಕು ಮುಗೀತಾನೆ, ಹದಿನಾಲ್ಕನೇ ತಾರೀಕಿನಿಂದ ಅಂದರು, ಹದಿನೈದನೇ ತಾರೀಕಿನಿಂದ ಅಂದರು. ಇವತ್ತು ಸಿ ಎಮ್ ಹಂಚ್ಕೊಳಕ್ಕಾಗ್ತಾ ಇಲ್ಲ ಅವರು. ನಾನೇ ಅಧ್ಯಕ್ಷನು, ನಾನೇ ಸಿ ಎಮ್ ಅಂತ ಅವರಲ್ಲಿ ಭಿನ್ನಾಭಿಪ್ರಾಯಗಳಿದ್ದಾವೆ. ಅತಿ ಶೀಘ್ರದಲ್ಲೇ ಇವತ್ತೇನೋ ನಾವು ರಾಗಿ ನಾಳೆನಿಂದ ಎಲ್ಲರಿಗೂ ಭಾಗ್ಯ ಸಿಕ್ಕಲಿ. ಇವತ್ತು ಬಿ ಜೆ ಪಿ ಪಕ್ಷದಿಂದ ಚಿಂತಾಮಣಿಯಲ್ಲಿ ಇನ್ನೂ ಸ್ವಲ್ಪ ವೋಟ್ ಬರಬೇಕಾಗಿತ್ತು, ಕಾರಣಾಂತರಿಂದ ಇಲ್ಲ ನಿಮಗೆ ನೆಕ್ಸ್ಟ್ ಇನ್ನ ನಾವು ಕೊಡ್ತೀರಿ ಅನ್ನೋದ್ರಿಂದ ಈ ಭಾಗ್ಯಗಳಿಗೋ ಇಲ್ಲ ಏನೋ ಒಂದು ಇನ್ನೊಂದ್ಸಲಿ ವೇಣುಗೋಪಾಲ್ ಬರಲಿ, ಇಲ್ಲೇ ಇರಲಿ ಅನ್ನೋದ್ರಿಂದ ಸಮಾಜ ಸೇವೆಯನ್ನು ನಾವು ಮುಂದುವರಿಸ್ತಾನೆ ಇರ್ತೀರಿ. ನಾವು ಕ್ಷೇತ್ರದಲ್ಲಿದ್ದಾಗ ಆಗು ಹೋಗುಗಳು ಇದ್ದೇ ಇರ್ತಾವೆ, ಸಾವುಗಳು, ಮದುವೆಗಳು, ಕೆಲವು ಏನು ಏನು ಕತೆ ಅಂತೇಳಿ. ರಾಜಕೀಯ ಪಕ್ಷದಲ್ಲಿದ್ದಾಗ ಏನಾಯಿತು ಅಂದರೆ, ಸಮಾಜ ಸೇವೆ ಮುಂದುವರಿಸಿದಾಗ ಆ ಸಮಾಜ ಸೇವೆಯಿಂದನೂ ಸ್ವಲ್ಪ ಒಡಕುಗಳಾದವು. ಏ ಅವರೇನೋ ಧರ್ಮಕ್ಕೆ ದುಡ್ಡು ಕೊಡ್ತಾ ಇದ್ದಾರೆ, ಪಕ್ಷಕ್ಕೆ ಅವ್ರ ಪಕ್ಷಕ್ಕೆ ಏನು ಕೋಟ್ ಹಾಕಬೇಕು, ನೀವು ಕೊಟ್ಟಿರೋ ಸೇವೆ ಧರ್ಮದ್ದಾಗಿದೆ, ನಾವು ಬೇರೆದಕ್ಕೆ ನಾವು ಪಕ್ಷಕ್ಕೆ ಬರಲ್ಲ ಅನ್ನೋ ಮಾತುಗಳು ಬಂದಾಗ ನಮ್ಮ ಜನ ಸ್ವಲ್ಪ ನಮ್ಮ ಪಕ್ಷ ನಮ್ಮ ಸಿದ್ಧಾಂತಗಳು ನಮ್ಮದವ್ರಿಗೆ ಸೇವೆ ಮಾಡಬೇಕು ಅಂತ ನಾವು ಮುಂದಿದ್ದೀವಿ.